ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ದೇವರು ಅಂತ ಹೇಳುವ ಶಕ್ತಿ ನಿಜವಾಗಿ ಇದೆಯೋ ಅಥವಾ ಅದು ನಮ್ಮ ಕಲ್ಪನೆಯೋ? ಇದು ಎಲ್ಲರನ್ನೂ ಕಾಡುವಂತಹ ಮುಖ್ಯವಾದ ಪ್ರಶ್ನೆ. ಇದು ಯಾಕೆ ಮುಖ್ಯವಾದ ಪ್ರಶ್ನೆ? ಒಂದು ವೇಳೆ ದೇವರು ಇಲ್ಲ ಅಂತಾದರೆ ದೇವರನ್ನು ನಂಬಿಕೊಂಡು ಆಸ್ತಿಕರು ಮಾಡುವಂತಹ ವ್ರತ, ಏಕಾದಶಿ, ಪೂಜೆ, ಅವರು ವಿನಿಯೋಗ ಮಾಡುವಂತಹ ಸಮಯ, ಸಂಪತ್ತು ಎಲ್ಲವೂ ಕೂಡ ವ್ಯರ್ಥ. ಅದಕ್ಕಿಂತ ಏನೂ ಮಾಡದೆ ಅವರಿಗೆ ಬೇಕಾದ ಹಾಗೆ ಸುಖದಿಂದ ಇರಬಹುದು. ಇಲ್ಲ, ದೇವರು ನಿಜವಾಗಿ ಇದ್ದಾನೆ ಅಂತ ಆದರೆ ಆಗ ನಾಸ್ತಿಕರಿಗೆ ಬಹಳ ದೊಡ್ಡ ಆಘಾತ. ಅವರು ಜೀವನ ಪೂರ್ತಿ ದೇವರ ನಿರಾಕರಣೆ ಮಾಡುತ್ತಾ ಈ ಲೋಕ, ಈ ದೇಹ ಇದೇ ಸರ್ವಸ್ವ, ಇದರ ಸುಖವೇ ನಮ್ಮ ಧ್ಯೇಯ ಅಂತ ಹೇಳಿ ಬದುಕುವವರು. ಆದ್ದರಿಂದ ಜೀವನ ಪೂರ್ತಿ ದೇವರು ಮೆಚ್ಚುವ ಯಾವ ಕೆಲಸವನ್ನು ಮಾಡಿರಲ್ಲ. ಆದ್ದರಿಂದ ಅವರಿಗೆ ಅನರ್ಥ ಫಲಗಳು ಬರುತ್ತವೆ. ಈ ದೇಹವನ್ನು ಬಿಟ್ಟ ನಂತರ ನರಕಯಾತನೆ ಹಾಗೂ ಮುಂದಿನ ಜನ್ಮದಲ್ಲಿ ಪ್ರಾಣಿ ಪಕ್ಷಿಗಳಾಗಿ ಜನ್ಮ ತಾಳಬೇಕಾಗುತ್ತದೆ. ಆದ್ದರಿಂದ ದೇವರು ಇದ್ದಾನೋ ಇಲ್ಲವೋ ಇದು ಬಹಳ ಮುಖ್ಯವಾದ ಪ್ರಶ್ನೆ. ದೇವರನ್ನು ನಂಬುವ ನಮ್ಮಂಥ ಆಸ್ತಿಕರು ಕೂಡ ಇದು ಮುಖ್ಯ ಅಂತ ಹೇಳಿ ಗೊತ್ತಿದೆ, ಆದರೆ ಇದರ ಉತ್ತರಕ್ಕೆ ಬಹಳ ಕಷ್ಟಪಡಬೇಕಾಗ್ತದೆ. ಆದ್ದರಿಂದ ಸುಲಭ ಉಪಾಯ ಏನು ಅಂತ ಹೇಳಿದರೆ, ನಾವು ಹಿಂದಿನಿಂದ ನಡೆದುಕೊಂಡು ಬಂದಂತಹ ಸಂಪ್ರದಾಯವನ್ನು ಫಾಲೋ ಮಾಡುವುದು. ಉಳಿದವರು ಏನು ಮಾಡ್ತಾರೆ? ಪೂಜೆ, ಕಾಣಿಕೆ, ದೇವಸ್ಥಾನ ವಿಸಿಟ್, ಹೋಮ ಇತ್ಯಾದಿಗಳನ್ನು ಮಾಡುವುದು. ಯಾಕೆ ಹೇಳಿದರೆ ದೇವರು ಇದ್ದಾನ ಇಲ್ಲವೋ ಗೊತ್ತಿಲ್ಲ. ಒಂದು ವೇಳೆ ಇದ್ದರೆ ನಮಗೆ ಶಾಪ ಕೊಡಬಾರ್ದು. ಅದಕ್ಕೋಸ್ಕರ ಇನ್ಶೂರೆನ್ಸ್ ಪಾಲಿಸಿ ಥರ ನಾವು ದೇವರ ವಿಷಯದ ಆಚರಣೆಯನ್ನು ನಂಬಿಕೆ ಇಲ್ಲದೆ, ಅದು ಕೂಡ ದೃಢವಾದ ನಂಬಿಕೆ ಇಲ್ಲದೆ ಮಾಡುತ್ತೇವೆ. ಇಂತಹ ಆಚರಣೆಗಳಿಂದ ಪ್ರಾಬ್ಲಮ್ ಏನು ಅಂತ ಹೇಳಿದರೆ, ನಮ್ಮ ಆಚರಣೆಗಳಿಂದ ಪಡೆಯಬಹುದಾದ ಶ್ರೇಷ್ಠವಾದ ಫಲವನ್ನು ಬಿಟ್ಟು ನಿಕೃಷ್ಟವಾದ ಫಲಗಳನ್ನು ಪಡೆಯುತ್ತೇವೆ. ಆಸ್ತಿಕರು ಅಂತ ಹೇಳಿದರೆ ಯಾರು? ಅಸ್ಥಿ ಅಂತ ಹೇಳಿ ನಂಬುತ್ತಾರೆ. ಅಂದರೆ ಈ ಲೋಕದಲ್ಲಿ ಇರುವಂತಹ ಜೀವಜಾತಗಳು, ಗ್ರಹಗೋಲಗಳು ಮತ್ತು ಈ ಲೋಕದಲ್ಲಿ ಆಗುವಂತಹ ಘಟನೆಗಳು ಎಲ್ಲವೂ ಕೂಡ ಒಂದು ಅತೀಂದ್ರಿಯವಾದ ಶಕ್ತಿಯಿಂದ ನಡೆಯುತ್ತಾ ಇದೆ. ಯಾವುದೂ ಕೂಡ ಕೋಇನ್ಸಿಡೆನ್ಸ್, ತನ್ನಿಂದ ತಾನೇ ಆಗುತ್ತಿಲ್ಲ.
ಆ ಶಕ್ತಿಯನ್ನು ನಂಬುವವರು, ಅಸ್ತಿ ಅಂತ ಹೇಳಿ ನಂಬುವವರು ಆಸ್ತಿಕರು. ಇಲ್ಲ, ಅತೀಂದ್ರಿಯವಾದ ಶಕ್ತಿ ಯಾವುದೂ ಇಲ್ಲ, ಈ ಪ್ರಪಂಚ, ಜೀವಜಾತಗಳು, ಘಟನೆಗಳು ಎಲ್ಲವೂ ಕೂಡ ತನ್ನಿಂದ ತಾನೇ ಆಗ್ತಾ ಇದೆ, ನಾ ಅಸ್ತಿ, ಆ ಅತೀಂದ್ರಿಯವಾದ ಶಕ್ತಿ ಇಲ್ಲ ಅಂತ ಹೇಳುವವರು ನಾಸ್ತಿಕರು. ನಾವು ಇರುವ ವಾತಾವರಣದಲ್ಲಿ, ಸಮಾಜದಲ್ಲಿ ಏನಾಗಿದೆ ಹೇಳಿದರೆ, ಯಾರು ಆ ಅತೀಂದ್ರಿಯ ಶಕ್ತಿಯನ್ನು ನಂಬುತ್ತಾರೋ ಅವರ ನಂಬಿಕೆ ಮೂಢನಂಬಿಕೆ, ಅವರು ಆರ್ಥೋಡಾಕ್ಸ್ ಬಿಲೀಫ್ ಅಂತ ಹೇಳುವ ಒಂದು ಹಣೆಪಟ್ಟಿ ಇದೆ. ನಿಜವಾಗಿ ನೋಡಬೇಕಂತಿದ್ರೆ ಯಾರು ಯಾರಿಗೆ ಹಣೆಪಟ್ಟಿ ಕಟ್ಟಬೇಕು, ಯಾವುದು ಮೂಢನಂಬಿಕೆ ಯಾವುದು ಮೂಢನಂಬಿಕೆ ಅಲ್ಲ ಅಂತ ಹೇಳುವ ನಿರ್ಧಾರ ಯಾರು ಮಾಡಬೇಕು? ಇಂತಹ ವಾತಾವರಣದಿಂದ ಈ ಅತೀಂದ್ರಿಯ ಶಕ್ತಿಯನ್ನು ನಂಬುವವರಿಗೂ ಕೂಡ ಸಂಶಯ ಬರ್ತದೆ, ಗೊಂದಲಕ್ಕೆ ಒಳಗಾಗುತ್ತಾರೆ. ಹೌದಾ ಏನೋ, ನನ್ನ ನಂಬಿಕೆ ಮೂಢನಂಬಿಕೆ ಆಗಿರಬಹುದು, ದೇವರು ಇಲ್ಲವೋ ಏನೋ ಅಂತ ಹೇಳುವ ಸಂಶಯ ಬರ್ತದೆ. ಈ ಸಂಶಯದ ನಿವಾರಣೆ ಬಹಳ ಮುಖ್ಯ. ಇವತ್ತಿನ ಸಂಚಿಕೆಯಲ್ಲಿ ನಾಸ್ತಿಕರ ವಾದದ ಬಗ್ಗೆ ಯಥಾಶಕ್ತಿ ಚಿಂತನೆ ಮಾಡೋಣ. ದೇವರು ಇಲ್ಲ ಅಂತ ಹೇಳುವ ನಾಸ್ತಿಕ್ಯದ ವಾದ ಇವತ್ತು ನಿನ್ನೆಯದ್ದಲ್ಲ, ಪ್ರಾಚೀನ ಕಾಲದಿಂದ ಕೂಡ ಇತ್ತು. ಅನೇಕ ಪಂಥಗಳು ಇದ್ದವು. ಮುಖ್ಯವಾದದ್ದು ಚಾರ್ವಾಕ ಪಂಥ. ನಾಸ್ತಿಕರ ವಾದ ಬಹಳ ಸಿಂಪಲ್ ಮತ್ತು ಪ್ರಾಕ್ಟಿಕಲ್ ಆಗಿದೆ. ಅವರು ಹೇಳ್ತಾರೆ, ನಾವು ನಂಬುವುದು ಯಾವುದನ್ನು ನಾವು ನಮ್ಮ ಇಂದ್ರಿಯಗಳ ಮುಖಾಂತರ ಪರ್ಸೆಪ್ಷನ್, ಗ್ರಹಣ ಮಾಡಬಹುದು, ಅದನ್ನು ನಂಬ್ತೇವೆ. ಉಳಿದ ವಿಷಯಗಳನ್ನು ನಾವು ನಂಬಲ್ಲ. ನಾವಿದ್ದೇವೆ, ನೀವಿದ್ದೀರಿ, ಜೀವಜಾತಗಳಿವೆ, ಈ ಪ್ರಪಂಚ ಇದೆ, ಇದು ನಮ್ಮ ಅನುಭವಕ್ಕೆ ಬರ್ತದೆ. ಇದರ ಆಚೆ ಇರುವ ಲೋಕ ಅದೆಲ್ಲ ನಾವು ನಂಬಲ್ಲ. ಜೀವನದ ಉದ್ದೇಶ ಹೇಳಿದರೆ ಈ ಶರೀರದಿಂದ ಈ ಲೋಕದಲ್ಲಿ ಇರುವಂತಹ ಪದಾರ್ಥಗಳನ್ನು ಉಪಯೋಗ ಮಾಡಿಕೊಂಡು ಸುಖ ಪಡುವುದು. ಭೋಗಾಯತನಂ ಇದಂ ಶರೀರಂ, ಈ ಶರೀರ ಇರುವುದೇ ಸುಖ ಪಡಲಿಕ್ಕೋಸ್ಕರ. ಅವರು ಎಲ್ಲಿ ತನಕ ಹೇಳ್ತಾರೆ ಹೇಳಿದರೆ, ಋಣಂ ಕೃತ್ವ ಘೃತಂ ಪಿಬೇತ್, ನೀನು ತುಪ್ಪ ಕುಡಿ, ಅದಕ್ಕೋಸ್ಕರ ಸಾಲ ಬೇಕಾದರೂ ಮಾಡು, ಪರವಾಗಿಲ್ಲ. ಇಲ್ಲ ಪಾಪ ಪುಣ್ಯ ನೋಡಬೇಕು, ಇವತ್ತು ನಾವು ಒಳ್ಳೆಯ ಕೆಲಸ ಮಾಡಿದರೆ ನಾಳೆ ನಮಗೆ ಒಳ್ಳೆಯ ಫಲ ಬರ್ತದೆ, ಈ ಲೋಕ ಬಿಟ್ಟು ಹೋದ ನಂತರ ಪರಲೋಕದಲ್ಲಿ ಸುಖ ಇರ್ತದೆ, ಒಳ್ಳೆಯ ಜನ್ಮ, ಇದು ಯಾವುದನ್ನು ಕೂಡ ಅವರು ನಂಬಲ್ಲ. ಅವರ ಪ್ರಶ್ನೆ ಏನು ಅಂತ ಹೇಳಿದರೆ, ನೀನು ಇವತ್ತು ಪಡುವ ಸುಖ ಅಥವಾ ದುಃಖಕ್ಕೆ ನಿನ್ನ ಹಿಂದಿನ ಕರ್ಮ ಕಾರಣ. ಇವತ್ತು ಮಾಡುವ ಕರ್ಮದಿಂದ ಮುಂದಿನ ಸುಖ ಸಿಗ್ತದೆ. ಅವರು ಕೇಳ್ತಾರೆ, ಇದಕ್ಕೆ ಏನು ಎವಿಡೆನ್ಸ್ ಇದೆ? Can you prove it? ಇದು ಸುಮ್ಮನೆ ನಿನ್ನ ಕಲ್ಪನೆ, ನಿನ್ನ ಕತೆ.
ನಾಳೆ ನನ್ನ ಮಕ್ಕಳಿಗೆ ಒಳ್ಳೆಯದಾಗಬೇಕಂತಿದ್ದರೆ ದಾನ ಧರ್ಮ ಮಾಡಬೇಕು. ಏನು ಗ್ಯಾರಂಟಿ ಇದೆ ಮಕ್ಕಳಿಗೆ ಒಳ್ಳೆಯದಾಗ್ತದೆ ಹೇಳಿ? ಬಹಳ ಪ್ರಾಕ್ಟಿಕಲ್ ಆದ ಪ್ರಶ್ನೆಗಳನ್ನು ಕೇಳ್ತಾರೆ. ನಂತರ ಈ ಪ್ರಪಂಚ, ಈ ಜೀವಜಾತಿಗಳು, ನಮ್ಮ ದೇಹ, ಇದೆಲ್ಲವೂ ಕೂಡ ಹೇಗೆ ಸೃಷ್ಟಿಯಾಯಿತು, ಇದರ ಹಿಂದೆ ಒಬ್ಬ ಕಾರಣಕರ್ತ ಇದ್ದಾನಲ್ವ ಅಂತ ಹೇಳಿದರೆ ಅದರ ಬಗ್ಗೆ ಯೋಚನೆ ಪಡಬೇಡ. ಇದು ಕೋಇನ್ಸಿಡೆನ್ಸ್, ಜಸ್ಟ್ it happened. ಅದು ಇದೆ, ಅದನ್ನು ಉಪಯೋಗಿಸಿ ಸುಖಪಡು. ಇದು ಬುದ್ಧಿವಂತರ ಲಕ್ಷಣ. ಹಾಗಾದರೆ ನೈತಿಕತೆ, ಮೊರಾಲಿಟಿ, ಎಥಿಕ್ಸ್, ಪ್ರಾಮಾಣಿಕತನ ಇದಕ್ಕೆಲ್ಲ ಬೆಲೆ ಇಲ್ವಾ? ನಾಸ್ತಿಕರು ಅಧರ್ಮವನ್ನು ಫಾಲೋ ಮಾಡಲಿಕ್ಕೆ ಹೇಳ್ತಾರಂತ ಕೇಳಿದರೆ ಇಲ್ಲ. ಅವ್ರು ಹೇಳೋದಿಷ್ಟೇ, ಪ್ರಾಮಾಣಿಕತನ, ಎಥಿಕ್ಸ್, ಮೊರಾಲಿಟಿ ಇದೆಲ್ಲ ಸೋಷಿಯಲ್ ಕನ್ವೀನಿಯನ್ಸಿಗೋಸ್ಕರ ಸೃಷ್ಟಿಯಾದದ್ದು. ನಾವು ಇರುವ ಸಮಾಜ ಸುಭದ್ರವಾಗಿರಬೇಕು, ಸೇಫ್ ಆಗಿರಬೇಕು, ಅದಕ್ಕೋಸ್ಕರ ಈ ನೀತಿ, ನಿಯಮ, ಪ್ರಾಮಾಣಿಕತನ ಎಲ್ಲ ಬೇಕು. ನಿನ್ನ ಸುಖಕ್ಕೋಸ್ಕರ ಅದನ್ನು ಫಾಲೋ ಮಾಡು. ಅದನ್ನು ಬಿಟ್ಟು ದೇವರು ಮೆಚ್ಚುವ ಕೆಲಸ ಅಂತ ಹೇಳಿ ಪ್ರಾಮಾಣಿಕತನ, ನೈತಿಕತೆ, ಮೊರಾಲಿಟಿ ಅದೆಲ್ಲ ಮಾಡಬೇಡ. ಅದೇ ರೀತಿ ದಾನ, ಧರ್ಮ, ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಬೇಕು, ಇದರಿಂದ ನಿನಗೆ ಸುಖ ಸಿಗ್ತದೋ ಮಾಡು. ದೇವರು ಮೆಚ್ಚುತ್ತಾನೆ, ಅದಕ್ಕೆ ಮಾಡಬೇಡ. ದೇವರು ಅಂತ ಹೇಳುವ ವಸ್ತುವೇ ಇಲ್ಲ, ಶಕ್ತಿಯೇ ಇಲ್ಲ. ಇಲ್ಲಪ್ಪ, ನಾವು ಈ ಜನ್ಮದಲ್ಲಿ ಒಳ್ಳೆಯ ಕೆಲಸ ಮಾಡಿದರೆ ನಮಗೆ ಸತ್ತ ನಂತರ ಸ್ವರ್ಗ ಸುಖ ಸಿಗ್ತದೆ. ಅದಕ್ಕೆ ಅವರು ಹೇಳ್ತಾರೆ, ನಿನ್ನ ಕಲ್ಪನೆಯ ಸ್ವರ್ಗ ಸುಖ ಅಂದರೆ ಏನು? ಸ್ವರ್ಗದಲ್ಲಿ ಬೇಕಾದದನ್ನು ತಿನ್ಬಹುದು, ಕುಡಿಬಹುದು, ಬೇಕಾದ ಹಾಗೆ ಇರಬಹುದು, ಅಪ್ಸರೆಯರ ಜೊತೆ ವಿಹಾರ ಮಾಡಬಹುದು. ಇದೇ ತಾನು ನೀನು ಕಲ್ಪಿಸಿದ ಸುಖ. ಅದನ್ನು ಈ ಲೋಕದಲ್ಲಿರುವಾಗಲೇ ಮಾಡು. ಈ ದೇಹದಲ್ಲಿ, ಈ ಲೋಕದಲ್ಲಿರುವಾಗಲೇ ಬೇಕಾದದ್ದನ್ನು ತಿನ್ನು, ಬೇಕಾದದ್ದನ್ನು ಮಾಡು, ಬೇಕಾದದ್ದನ್ನು ಕುಡಿ, ವಿಹಾರ ಮಾಡು. ನಿನಗೆ ಯಾವುದರಿಂದ ಸುಖ ಸಿಗ್ತದೋ ಅದನ್ನು ಮಾಡು. ಕಾಣದ ಲೋಕದ ಸುಖ ಸಿಗ್ತದಂತ ಹೇಳಿಕೊಂಡು ಕಾಣುವ ಲೋಕದ ಸುಖವನ್ನು ತಿರಸ್ಕಾರ ಮಾಡ್ತೀಯಲ್ವಾ, ನಿನಗೆ ಬುದ್ಧಿ ಇದೆಯೋ? ನೀವು ಮೂರ್ಖರು, ನಿಮ್ಮ ನಂಬಿಕೆ ಮೂಢನಂಬಿಕೆ ಅಂತ ಅವರು ಹೇಳ್ತಾರೆ. ಈ ನಾಸ್ತಿಕರ ವಾದದಲ್ಲಿ ಕೆಲವು ಮುಖ್ಯವಾದ ವಿಚಾರಗಳನ್ನು ನಾವು ಗಮನಿಸಬೇಕು. ಮೊದಲನೆಯದಾಗಿ, ಈ ನಾಸ್ತಿಕರನ್ನು ಪ್ರಾಚೀನ ಕಾಲದಲ್ಲಿಯೂ ಕೂಡ ಸಮಾಜದಿಂದ ಹೊರಗಿಡಲಿಲ್ಲ, ಅವರು ಕೂಡ ಸಮಾಜದ ಅಂಗವಾಗಿದ್ದರು. ಅದೇ ರೀತಿ ಈ ನಾಸ್ತಿಕ್ಯದ ವಾದವನ್ನು ಮುಚ್ಚಿಡುವ ಪ್ರಯತ್ನ ಮಾಡದೆ ಅದನ್ನು ಕೂಡ ತೆರೆದಿಟ್ಟರು. ಪ್ರಾಚೀನರ ಕನ್ಸೆಪ್ಟ್ ಇಷ್ಟೇ, ಯಾವುದೆಲ್ಲ ವಾದಗಳಿವೆ ಅದನ್ನು ಓಪನ್ ಆಗಿ ಕೊಡ್ತೇವೆ. ನಿಮಗೆ ಯಾವುದು ಸರಿ ಅಂತ ಕಾಣ್ತದೆ ಅದನ್ನು ಚೂಸ್ ಮಾಡುವ ಹಕ್ಕು ನಿಮಗಿದೆ. ಹೀಗೆ ಫ್ರೀಡಮ್, ಅದನ್ನು ನಾವು ರಿಲಿಜಿಯಸ್ ಫ್ರೀಡಮ್ ಕೊಟ್ಟಿದ್ದಾರೆ. ಬೇರೆ ಯಾವುದೇ ಧರ್ಮದಲ್ಲಿಯೂ ಕೂಡ ಇಂತಹ ರಿಲಿಜಿಯಸ್ ಫ್ರೀಡಮ್ನ ಚಾಯ್ಸ್ ಕೊಡಲಿಲ್ಲ. ನಂತರ ನಾವು ನಮಗೆ ಹಾಕಿಕೊಳ್ಳಬೇಕಾದಂತಹ ಪ್ರಶ್ನೆ, ನಾವು ಆಸ್ತಿಕರು, ಯಾಕೆ ಹೇಳಿದರೆ ದೇವರನ್ನು ನಂಬುತ್ತೇವೆ, ಆದರೆ ನಮ್ಮ ನಂಬಿಕೆ ಯಾವ ರೀತಿ ಇದೆ? ಬಾಯಲ್ಲಿ ಹೇಳಿದರೆ ಸಾಕಾಗಲ್ಲ, ನಮ್ಮ ಜೀವನ ಶೈಲಿಯನ್ನು ನೋಡಬೇಕು. ನಮ್ಮ ಒಂದು ದಿನದ ಸಾಮಾನ್ಯ ದಿನಚರಿ ನೋಡುವಾಗ ತಿಳಿಯುತ್ತದೆ. ದಿನಪೂರ್ತಿ ನಾವು ಸಂಪಾದನೆ, ಶಾಪಿಂಗ್, ಇನ್ವೆಸ್ಟ್ಮೆಂಟ್, ಇದ್ದ OTT, mobile ಇತ್ಯಾದಿಗಳಲ್ಲಿ ಬ್ಯುಸಿಯಾಗಿರ್ತೇವೆ. ಇಲ್ಲಿ ಎಲ್ಲಿಯೂ ಕೂಡ ದೇವರ ಎಚ್ಚರ ಇರಲ್ಲ. ನಂತರ ಒಂದು 10 ನಿಮಿಷವೋ ಅರ್ಧ ಗಂಟೆಯೋ ದೇವರ ನಾಮ, ಪೂಜೆ, ಭಜನೆ ಏನನ್ನಾದರೂ ಮಾಡ್ತೇವೆ. ನಾವು ದಿನಪೂರ್ತಿ ಲೋಕದ ವಿಚಾರದಲ್ಲಿ ತೊಡಗಿರುವುದರಿಂದ ನಮ್ಮ ಥಾಟ್ ಪ್ರೊಸೆಸ್, ಮನಸ್ಸಿನಲ್ಲಿ ಬರುವಂತಹ ಯೋಚನೆಗಳು ಈ ಲೋಕದ ವಿಚಾರದಲ್ಲಿಯೇ ಇರ್ತದೆ. ಎಷ್ಟರ ತನಕ ಹೇಳಿದರೆ ದೇವರ ಕೆಲಸ ಮಾಡುವಾಗ ಕೂಡ ಲೋಕದ ವಿಚಾರಗಳೇ ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಆದ್ದರಿಂದ ನಾವು ಆಸ್ತಿಕರಾದರೂ ಕೂಡ ನಮ್ಮ ಜೀವನ ಶೈಲಿ ನಾಸ್ತಿಕರ ಹಾಗೆ ಇದೆ. ಆದರೆ ಒಂದು ಡಿಫರೆನ್ಸ್, ನಾಸ್ತಿಕರು ದೇವರನ್ನು ನಂಬಲ್ಲ, ನಾವು ದೇವರನ್ನು ನಂಬುತ್ತೇವೆ. ದೇವರನ್ನು ನಂಬಿದರೂ ಕೂಡ ದೇವರ ಎಚ್ಚರ ಇಲ್ಲದೆ ನಮ್ಮ ಬದುಕು ಇದೆ. ಇನ್ನು ದೇವರ ಎಚ್ಚರದಿಂದ ಬದುಕಬೇಕು ಹೇಳಿದರೆ ದೇವರ ಮೇಲಿರುವ ನಂಬಿಕೆ ಅದು ದೃಢವಾದ ನಂಬಿಕೆ ಆಗಬೇಕು. ಅದಕ್ಕೆ ಆಸ್ತಿಕ್ಯರ ವಾದ ಏನು, ಯಾಕೆ ಅವರು ದೇವರನ್ನು ನಂಬುತ್ತಾರೆ, ದೇವರು ಇದ್ದಾರೆ ಅಂತ ಹೇಳಲಿಕ್ಕೆ ಏನು ಎವಿಡೆನ್ಸ್ ಕೊಡ್ತಾರೆ, ಇದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.